ಸ್ನೇಹಿತರೇ ನಮಸ್ಕಾರ. ಈ ವಿಡಿಯೋದಲ್ಲಿ ಜನವರಿ ಹತ್ತೊಂಬತ್ತರಿಂದ ಜನವರಿ ಇಪ್ಪತ್ತೈದುವರೆಗೆ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿದೆ ಮತ್ತು ವಾರದ ಅದೃಷ್ಟ ರಾಶಿಗಳು ಯಾವುದು ನೋಡೋಣ. ವಾರದ ಜ್ಯೋತಿಷ್ಯ ಭವಿಷ್ಯವನ್ನು ನೋಡುವಾಗ ಗ್ರಹಗಳ ಸಂಚಾರ, ಚಂದ್ರನ ಸ್ಥಾನಮಾನ ಹಾಗೂ ಸಾಮಾನ್ಯ ರಾಶಿ ಗುಣಲಕ್ಷಣಗಳ ಆಧಾರದ ಮೇಲೆ ನೋಡುವಾಗ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ, ಎಚ್ಚರಿಕೆ ಮತ್ತು ಪರಿಹಾರಗಳನ್ನು ತಿಳಿಯಲು ಇದು ಸಹಾಯಕವಾಗುತ್ತದೆ. ಈ ವಾರದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿ ಸಂಚರಿಸುತ್ತಿದ್ದು ಶನಿ ಪ್ರಭಾವ ಹೆಚ್ಚಾಗಿರುತ್ತದೆ. ಇದರಿಂದ ಶಿಸ್ತು, ಹೊಣೆಗಾರಿಕೆ ಮತ್ತು ಪರಿಶ್ರಮಕ್ಕೆ ಹೆಚ್ಚಿನ ಮಹತ್ವ ಸಿಗುತ್ತದೆ. ಕೆಲವು ರಾಶಿಗಳಿಗೆ ಹೆಚ್ಚಿನ ಲಾಭವಾಗಬಹುದು, ಇನ್ನು ಕೆಲವರಿಗೆ ಸಹನೆ ಮತ್ತು ಜಾಗ್ರತೆ ಅಗತ್ಯ. ಮೇಷರಾಶಿ ವಾರದ ಫಲ. ಈ ವಾರ ಮೇಷ ರಾಶಿಯವರಿಗೆ ಚಟುವಟಿಕೆಗಳು ಹೆಚ್ಚಾಗುತ್ತವೆ. ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಶಕ್ತಿ ಇದ್ದರೂ ತಾಳ್ಮೆಯ ಕೊರತೆಯಿಂದ ಕೆಲವೊಮ್ಮೆ ಸಮಸ್ಯೆ ಎದುರಾಗಬಹುದು. ಸೋಮವಾರ ಮತ್ತು ಮಂಗಳವಾರ ಮನಸ್ಸು ಅಶಾಂತವಾಗಿರಬಹುದು. ಉದ್ಯೋಗ ಮತ್ತು ವ್ಯವಹಾರ. ಉದ್ಯೋಗಸ್ಥರಿಗೆ ಕೆಲಸದ ಒತ್ತಡ ಹೆಚ್ಚಾಗುತ್ತದೆ. ಮೇಲಾಧಿಕಾರಿಗಳಿಂದ ಹೊಸ ಜವಾಬ್ದಾರಿ ಬರಬಹುದು. ವ್ಯಾಪಾರಿಗಳಿಗೆ ಹೊಸ ಒಪ್ಪಂದಗಳ ಅವಕಾಶ ಇದೆ, ಆದರೆ ಹಣದ ಲೆಕ್ಕಾಚಾರದಲ್ಲಿ ಜಾಗ್ರತೆ ಅಗತ್ಯ. ಹಣಕಾಸು ಆದಾಯ ಸ್ಥಿರವಾಗಿರುತ್ತದೆ, ಆದರೆ ಅನಗತ್ಯ ಖರ್ಚು ತಪ್ಪಿಸಲು ಪ್ರಯತ್ನಿಸಿ. ಬುಧವಾರದ ನಂತರ ಸ್ವಲ್ಪ ಹಣ ಲಾಭವಾಗುವ ಸಾಧ್ಯತೆ. ಕುಟುಂಬ ಮತ್ತು ಸಂಬಂಧ. ಕುಟುಂಬದಲ್ಲಿ ಸಣ್ಣ ಮಾತಿನ ಕಲಹ ಸಂಭವಿಸಬಹುದು. ಶಾಂತ ಮನಸ್ಸಿನಿಂದ ಮಾತನಾಡಿದರೆ ಸಮಸ್ಯೆ ದೂರ. ಆರೋಗ್ಯ, ತಲೆನೋವು, ಒತ್ತಡ ಕಾಣಿಸಿಕೊಳ್ಳಬಹುದು. ಧ್ಯಾನ ಮತ್ತು ವಿಶ್ರಾಂತಿ ಅಗತ್ಯ. ಪರಿಹಾರ: ಮಂಗಳವಾರ ಹನುಮಾನ್ ಚಾಲಿಸ ಪಠಿಸಿ. ವೃಷಭ ರಾಶಿ ವಾರದ ಫಲ. ಈ ವಾರ ವೃಷಭ ರಾಶಿಯವರಿಗೆ ಅತ್ಯಂತ ಶುಭಕರ. ನಿಮ್ಮ ಜೀವನದಲ್ಲಿ ಸ್ಥಿರತೆ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ನೀವು ಮಾಡಿದ ಹಿಂದಿನ ಪರಿಶ್ರಮಕ್ಕೆ ಫಲ ಸಿಗುವ ಸಮಯ. ಉದ್ಯೋಗ ಮತ್ತು ವ್ಯವಹಾರ. ಉದ್ಯೋಗಸ್ಥರಿಗೆ ಪ್ರೋತ್ಸಾಹ, ಪದೋನ್ನತಿ ಅಥವಾ ಗೌರವ ಸಿಗುವ ಸಾಧ್ಯತೆ. ವ್ಯಾಪಾರಿಗಳಿಗೆ ಹೊಸ ಗ್ರಾಹಕರು, ಲಾಭದ ಒಪ್ಪಂದಗಳು. ಹಣಕಾಸು, ಹಣದ ಹರಿವು ಉತ್ತಮ. ಹಳೆಯ ಸಾಲ ವಾಪಸ್ ಪಡೆಯುವ ಅವಕಾಶ. ಶುಕ್ರವಾರ ವಿಶೇಷ ಲಾಭ. ಕುಟುಂಬ ಮತ್ತು ಸಂಬಂಧ. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ವಿವಾಹ ಯೋಚನೆ ಇದ್ದವರಿಗೆ ಶುಭ ಸುದ್ದಿ. ಆರೋಗ್ಯ, ಆರೋಗ್ಯ ಉತ್ತಮ. ಉತ್ಸಾಹ ಹೆಚ್ಚಾಗುತ್ತದೆ. ಪರಿಹಾರ: ಶುಕ್ರವಾರ ಲಕ್ಷ್ಮೀ ದೇವಿಗೆ ದೀಪ ಹಚ್ಚಿ. ಮಿಥುನ ರಾಶಿ ವಾರದ ಫಲ. ಈ ವಾರ ಮಿಥುನ ರಾಶಿಯವರಿಗೆ ಬುದ್ಧಿವಂತಿಕೆ ಮತ್ತು ಸಂವಹನ ಕೌಶಲ್ಯದಿಂದ ಲಾಭ. ಹೊಸ ವಿಚಾರಗಳು ಮನಸ್ಸಿಗೆ ಬರುತ್ತವೆ. ಉದ್ಯೋಗ ಮತ್ತು ವ್ಯವಹಾರ. ಉದ್ಯೋಗದಲ್ಲಿ ಹೊಸ ಅವಕಾಶ. ಸಂದರ್ಶನ ಅಥವಾ ಪರೀಕ್ಷೆಗಳಲ್ಲಿ ಯಶಸ್ಸು. ವ್ಯಾಪಾರದಲ್ಲಿ ಚರ್ಚೆಗಳು ಫಲ ನೀಡುತ್ತವೆ. ಹಣಕಾಸು, ಸಾಧಾರಣ ಆದಾಯ, ಆದರೆ ಭವಿಷ್ಯದ ಯೋಜನೆಗೆ ಹಣ ಉಳಿಸುವುದು ಉತ್ತಮ. ಕುಟುಂಬ ಮತ್ತು ಸಂಬಂಧ. ಸ್ನೇಹಿತರಿಂದ ಸಹಾಯ.
ಸಹೋದರರೊಂದಿಗೆ ಸಂಬಂಧ ಬಲವಾಗುತ್ತದೆ. ಆರೋಗ್ಯ, ನಿದ್ರೆಯ ಕೊರತೆ ಇರಬಹುದು. ಪರಿಹಾರ: ಬುಧವಾರ ವಿಷ್ಣು ಸಹಸ್ರನಾಮ ಪಠಿಸಿ. ಕರ್ಕಾಟಕ ರಾಶಿ. ವಾರದ ಫಲ. ಭಾವನಾತ್ಮಕವಾಗಿ ಈ ವಾರ ನೀವು ಹೆಚ್ಚು ಸ್ಪಂದಿಸುವಿರಿ. ಚಂದ್ರನ ಪ್ರಭಾವದಿಂದ ಮನಸ್ಸು ಅಸ್ಥಿರವಾಗಬಹುದು. ಉದ್ಯೋಗ ಮತ್ತು ವ್ಯವಹಾರ. ಕೆಲಸದಲ್ಲಿ ಗಮನ ಅಗತ್ಯ, ತಪ್ಪು ನಿರ್ಧಾರಗಳಿಂದ ದೂರವಿರಿ. ಹಣಕಾಸು, ಖರ್ಚು ಹೆಚ್ಚಾಗಬಹುದು. ಭಾನುವಾರ ಹಣಕಾಸು ವ್ಯವಹಾರ ತಪ್ಪಿಸಿ. ಕುಟುಂಬ ಮತ್ತು ಸಂಬಂಧ. ತಾಯಿಯ ಆರೋಗ್ಯದ ಕಡೆ ಗಮನ. ಆರೋಗ್ಯ, ಜೀರ್ಣ ಸಮಸ್ಯೆ ಸಾಧ್ಯ. ಪರಿಹಾರ: ಸೋಮವಾರ ಶಿವನಿಗೆ ಅಭಿಷೇಕ. ಸಿಂಹ ರಾಶಿ. ವಾರದ ಫಲ. ನಾಯಕತ್ವ ಗುಣಗಳು ಈ ವಾರ ಚೆನ್ನಾಗಿ ಇರುತ್ತದೆ. ಜನರಿಂದ ಗೌರವ. ಉದ್ಯೋಗ ಮತ್ತು ವ್ಯವಹಾರ. ಸರ್ಕಾರಿ ಕೆಲಸಗಳಲ್ಲಿ ಯಶಸ್ಸು. ವ್ಯಾಪಾರ ವಿಸ್ತರಣೆ ಯೋಗ. ಹಣಕಾಸು, ಆದಾಯ ಹೆಚ್ಚಳ. ಕುಟುಂಬ ಮತ್ತು ಸಂಬಂಧ, ಮಕ್ಕಳಿಂದ ಸಂತೋಷ. ಆರೋಗ್ಯ ಉತ್ತಮ. ಪರಿಹಾರ: ಭಾನುವಾರ ಸೂರ್ಯನಿಗೆ ಅರ್ಘ್ಯ. ಕನ್ಯಾ ರಾಶಿ. ವಾರದ ಫಲ. ಈ ವಾರ ಕನ್ಯಾ ರಾಶಿಯವರಿಗೆ ಕ್ರಮಬದ್ಧತೆ ಮತ್ತು ಶ್ರಮ ಕಲ ನೀಡುತ್ತದೆ. ಸಣ್ಣ ವಿಷಯಗಳಲ್ಲೂ ಗಮನ ಕೊಡುವ ನಿಮ್ಮ ಸ್ವಭಾವ ಈ ವಾರ ವಿಶೇಷವಾಗಿ ಉಪಯೋಗಕ್ಕೆ ಬರುತ್ತದೆ. ಬುಧನ ಅನುಕೂಲ ದೃಷ್ಟಿಯಿಂದ ನಿರ್ಧಾರಗಳಲ್ಲಿ ಸ್ಪಷ್ಟತೆ. ವೃತ್ತಿ ಮತ್ತು ಉದ್ಯೋಗ. ಉದ್ಯೋಗಸ್ಥರಿಗೆ ಕೆಲಸದಲ್ಲಿ ಗುರುತಿಸಿಕೊಳ್ಳುವಿಕೆ. ಡೇಟಾ, ಲೆಕ್ಕಾಚಾರ, ಆಡಳಿತ, ಆರೋಗ್ಯ ಕ್ಷೇತ್ರದಲ್ಲಿರುವವರಿಗೆ ಉತ್ತಮ ಅವಕಾಶ. ಹೊಸ ಪ್ರಾಜೆಕ್ಟ್ ಆರಂಭಿಸಲು ವಾರದ ಮಧ್ಯಭಾಗ ಸೂಕ್ತ. ಹಣಕಾಸು, ಆದಾಯ ಸ್ಥಿರ. ಶನಿವಾರ ಹೆಚ್ಚು ಲಾಭ ಅಥವಾ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ. ಕುಟುಂಬ ಸಂಬಂಧ, ಕುಟುಂಬದಲ್ಲಿ ಶಾಂತಿ. ಹಿರಿಯರ ಸಲಹೆ ಉಪಯುಕ್ತ. ಆರೋಗ್ಯ, ಜೀರ್ಣಕ್ರಿಯೆ, ಹೊಟ್ಟೆ ಸಂಬಂಧಿತ ಸಮಸ್ಯೆಗಳಿಗೆ ಆಹಾರ ನಿಯಂತ್ರಣ ಅಗತ್ಯ. ಪರಿಹಾರ: ಬುಧವಾರ ಗಣೇಶನಿಗೆ ದುರ್ವಾ ಅರ್ಪಿಸಿ. ತುಲಾ ರಾಶಿ. ವಾರದ ಫಲ. ಸಮತೋಲನ ಮತ್ತು ರಾಜತಾಂತ್ರಿಕತೆಯಿಂದ ಈ ವಾರ ನೀವು ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸುತ್ತೀರಿ. ಶುಕ್ರನ ಅನುಗ್ರಹದಿಂದ ಮನಸ್ಸಿಗೆ ಸಂತೋಷ. ವೃತ್ತಿ ಮತ್ತು ಉದ್ಯೋಗ, ಹೊಸ ಪರಿಚಯಗಳು, ಸಹಭಾಗಿತ್ವದಿಂದ ಲಾಭ. ಕಾನೂನು, ಕಲೆ, ವಿನ್ಯಾಸ ಕ್ಷೇತ್ರದವರಿಗೆ ಉತ್ತಮ ಅವಕಾಶ. ಹಣಕಾಸು, ಆದಾಯ ಹೆಚ್ಚಳ. ಹೂಡಿಕೆ ಬಗ್ಗೆ ಯೋಚನೆ ಬರುತ್ತದೆ, ತಜ್ಞರ ಸಲಹೆ ಪಡೆಯಿರಿ. ಕುಟುಂಬ ಮತ್ತು ಸಂಬಂಧ, ದಾಂಪತ್ಯದಲ್ಲಿ ಸಮಾಧಾನ. ಸ್ನೇಹಿತರ ಭೇಟಿ. ಆರೋಗ್ಯ ಸಾಧಾರಣ. ನಿದ್ರೆ ನಿಯಮಿತವಾಗಿರಲಿ. ಪರಿಹಾರ: ಶುಕ್ರವಾರ ಲಕ್ಷ್ಮೀ ದೇವಿಗೆ ಗುಲಾಬಿ ಹೂ. ವೃಶ್ಚಿಕ ರಾಶಿ. ವಾರದ ಫಲ. ಈ ವಾರ ವೃಶ್ಚಿಕ ರಾಶಿಯವರಿಗೆ ಅನಿರೀಕ್ಷಿತ ಘಟನೆಗಳು ಸಂಭವಿಸಬಹುದು. ಆತುರದ ನಿರ್ಧಾರ ತಪ್ಪಿಸಿ. ವೃತ್ತಿ ಉದ್ಯೋಗ, ಕೆಲಸದಲ್ಲಿ ರಾಜಕೀಯ ಅಥವಾ ಒಳಗಿನ ಸ್ಪರ್ಧೆ. ಮಂಗಳವಾರ ಎಚ್ಚರಿಕೆ ಅಗತ್ಯ. ಹಣಕಾಸು ಹಣಕಾಸು ವ್ಯವಹಾರಗಳಲ್ಲಿ ಜಾಗ್ರತೆ. ಸಾಲ ಕೊಡುವುದು ತಪ್ಪಿಸಿ. ಕುಟುಂಬ ಸಂಬಂಧ, ಮಾತಿನ ಮೂಲಕ ಕಲಹ ಸಾಧ್ಯ, ಸಂಯಮ ಮುಖ್ಯ. ಆರೋಗ್ಯ, ರಕ್ತದ ಒತ್ತಡ, ಉರಿಯೂತ ಸಮಸ್ಯೆ ಸಾಧ್ಯ. ಪರಿಹಾರ: ಮಂಗಳವಾರ ದುರ್ಗಾ ಸಪ್ತಶತಿ ಪಠಣ ಮಾಡಿ. ಧನು ರಾಶಿ. ವಾರದ ಫಲ.
ಗುರುನ ಅನುಗ್ರಹದಿಂದ ಆಧ್ಯಾತ್ಮಿಕ ಚಿಂತನೆ ಮತ್ತು ಜ್ಞಾನಾಸಕ್ತಿ ಹೆಚ್ಚಾಗುತ್ತದೆ. ವೃತ್ತಿ ಉದ್ಯೋಗ, ಪ್ರಯಾಣ ಯೋಗ. ಶಿಕ್ಷಣ, ತರಬೇತಿ, ಧಾರ್ಮಿಕ ಕ್ಷೇತ್ರದವರಿಗೆ ಉತ್ತಮ ಸಮಯ. ಹಣಕಾಸು, ಸಾಧಾರಣ ಆದಾಯ. ಅನಗತ್ಯ ಖರ್ಚು ತಪ್ಪಿಸಿ. ಕುಟುಂಬ ಮತ್ತು ಸಂಬಂಧ, ಕುಟುಂಬದೊಂದಿಗೆ ಸಮಯ ಕಳೆಯುವ ಅವಕಾಶ. ಆರೋಗ್ಯ, ಕಾಲು ತೊಡೆ ಭಾಗದಲ್ಲಿ ನೋವು ಆಗಬಹುದು. ಪರಿಹಾರ: ಗುರುವಾರ ವಿಷ್ಣು ಅಥವಾ ದತ್ತಾತ್ರೇಯ ಪೂಜೆ. ಮಕರ ರಾಶಿ ವಾರದ ಫಲ. ಸೂರ್ಯ ಮತ್ತು ಶನಿಯ ಪ್ರಭಾವದಿಂದ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಶ್ರಮ ಫಲ ನೀಡುವ ವಾರ. ವೃತ್ತಿ ಮತ್ತು ಉದ್ಯೋಗ, ಕೆಲಸದಲ್ಲಿ ಒತ್ತಡ ಇದ್ದರೂ ಮೇಲಾಧಿಕಾರಿಗಳ ವಿಶ್ವಾಸ ಪಡೆಯುತ್ತೀರಿ. ಹಣಕಾಸು ಎಂ ಆದಾಯ ಸ್ಥಿರ. ಶನಿವಾರ ದೀರ್ಘಕಾಲೀನ ಲಾಭದ ನಿರ್ಧಾರ. ಕುಟುಂಬ ಮತ್ತು ಸಂಬಂಧ, ಕುಟುಂಬದ ಅಗತ್ಯಗಳಿಗೆ ಹೆಚ್ಚು ಗಮನ. ಆರೋಗ್ಯ, ಎಲುಬು, ಮೊಣಕಾಲು ನೋವು ಬರುತ್ತದೆ. ಪರಿಹಾರ: ಶನಿವಾರ ಶನಿ ದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ. ಕುಂಭ ರಾಶಿ ವಾರದ ಫಲ. ಈ ವಾರ ಕುಂಭ ರಾಶಿಯವರಿಗೆ ಅತ್ಯಂತ ಶುಭ. ಶನಿಯ ಅನುಗ್ರಹದಿಂದ ಹೆಚ್ಚಿನ ಅವಕಾಶಗಳು ಸಿಗುತ್ತದೆ. ವೃತ್ತಿ ಮತ್ತು ಉದ್ಯೋಗ, ಹೊಸ ಉದ್ಯೋಗ, ಪ್ರಾಜೆಕ್ಟ್ ಅಥವಾ ಪ್ರೋತ್ಸಾಹ. ತಂತ್ರಜ್ಞಾನ, ಸಾಮಾಜಿಕ ಕ್ಷೇತ್ರದವರಿಗೆ ಲಾಭ. ಹಣಕಾಸು, ಹೆಚ್ಚಿನ ಹಣ ಲಾಭ, ಬೋನಸ್ ಅಥವಾ ಉಡುಗೊರೆ ಸಿಗುತ್ತದೆ. ಕುಟುಂಬ ಮತ್ತು ಸಂಬಂಧ, ಸಂತೋಷದ ಸುದ್ದಿ. ಆರೋಗ್ಯ, ಉತ್ಸಾಹ ಹೆಚ್ಚಾಗುತ್ತದೆ. ಪರಿಹಾರ: ಶನಿವಾರ ಬಡವರಿಗೆ ಆಹಾರ ದಾನ. ಮೀನು ರಾಶಿ ವಾರದ ಫಲ. ಭಾವನಾತ್ಮಕವಾಗಿ ಸೂಕ್ಷ್ಮವಾರ. ಆತ್ಮವಿಶ್ವಾಸ ಉಳಿಸಿಕೊಂಡರೆ ಉತ್ತಮ ಕಲ. ವೃತ್ತಿ ಮತ್ತು ಉದ್ಯೋಗ, ಕೆಲಸದಲ್ಲಿ ನಿಧಾನ ಪ್ರಗತಿ. ಕಲಾತ್ಮಕ ಕ್ಷೇತ್ರದವರಿಗೆ ಪ್ರೇರಣೆ ಸಿಗುತ್ತದೆ. ಹಣಕಾಸು, ಖರ್ಚು ನಿಯಂತ್ರಣ ಅಗತ್ಯ. ಕುಟುಂಬ ಮತ್ತು ಸಂಬಂಧ, ಕುಟುಂಬದ ಬೆಂಬಲ ನಿಮಗೆ ಇರುತ್ತದೆ. ಆರೋಗ್ಯ, ನಿದ್ರೆ ಮತ್ತು ಮಾನಸಿಕ ಒತ್ತಡದ ಕಡೆ ಗಮನ. ಪರಿಹಾರ: ಪ್ರತಿದಿನ ಧ್ಯಾನ ಮತ್ತು ಓಂ ನಮಃ ಶಿವಾಯ ಜಪ. ಈ ವಾರದ ಅದೃಷ್ಟವಂತ ರಾಶಿಗಳು ಯಾವುದು? ವೃಷಭ ರಾಶಿಯವರಿಗೆ ಏಕೆ ಈ ವಾರ ಅತ್ಯಂತ ಅದೃಷ್ಟ ರಾಶಿ ಗೊತ್ತಾ? ವೃಷಭ ರಾಶಿಗೆ ಶುಕ್ರ ಮತ್ತು ಶನಿಯ ಅನುಕೂಲ ದೃಷ್ಟಿ ದೊರಕುತ್ತಿದೆ. ಇದರಿಂದ ಹಣಕಾಸು, ಕುಟುಂಬ ಮತ್ತು ವೃತ್ತಿ ಕ್ಷೇತ್ರಗಳಲ್ಲಿ ಸ್ಥಿರತೆ ಬರುತ್ತದೆ. ಕಳೆದ ಕೆಲವು ತಿಂಗಳುಗಳಿಂದ ನೀವು ಅನುಭವಿಸಿದ ಅಸ್ಪಷ್ಟತೆ ಈಗ ನಿಧಾನವಾಗಿ ದೂರವಾಗಲಿದೆ. ವಿಶೇಷವಾಗಿ ಶುಕ್ರವಾರ ಮತ್ತು ಶನಿವಾರ ದಿನಗಳು ಮಹತ್ವದ ನಿರ್ಧಾರಗಳಿಗೆ ಸೂಕ್ತ. ಕುಂಭ ರಾಶಿಗೆ ಹೆಚ್ಚಿನ ಅವಕಾಶಗಳ ವಾರ ಆಗಿದೆ. ಕುಂಭ ರಾಶಿಯವರಿಗೆ ಶನಿಯ ಅನುಗ್ರಹದಿಂದ ಹೆಚ್ಚಿನ ಅವಕಾಶಗಳು, ಹಣ ಲಾಭ ಮತ್ತು ಹೊಸ ಸಂಪರ್ಕಗಳು ಲಭಿಸುತ್ತವೆ. ನೀವು ನಿರೀಕ್ಷಿಸದ ಸ್ಥಳದಿಂದ ಸಹಾಯ ಅಥವಾ ಸುದ್ದಿ ಬರಬಹುದು. ಈ ವಾರ ಮಾಡಿದ ಪ್ರಾರ್ಥನೆಗಳು ಶೀಘ್ರ ಫಲ ನೀಡುತ್ತವೆ. ಸಿಂಹ ರಾಶಿಗೆ ಹೆಚ್ಚು ಗೌರವ ಮತ್ತು ನಾಯಕತ್ವ ಸಿಗುವ ವಾರ.
ಸೂರ್ಯನ ಅನುಗ್ರಹದಿಂದ ಸಿಂಹ ರಾಶಿಯವರು ಈ ವಾರ ನಾಯಕತ್ವ ಸ್ಥಾನದಲ್ಲಿ ಮೆರೆಯುತ್ತಾರೆ. ಸಮಾಜದಲ್ಲಿ ಗೌರವ, ಕೆಲಸದಲ್ಲಿ ಪ್ರಶಂಸೆ ಸಿಗುತ್ತದೆ. ಸರ್ಕಾರಿ ಅಥವಾ ಆಡಳಿತಾತ್ಮಕ ವಿಷಯಗಳಲ್ಲಿ ಯಶಸ್ಸು ಸಾಧ್ಯ. ಉತ್ತಮ ಮಾಹಿತಿಗಾಗಿ ನಮ್ಮ ಚಾನೆಲ್ಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.